ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಭಾರತ್ ಆಸ್ಪತ್ರೆ ಮತ್ತು ಆಂಕೊಲಾಜಿ ಸಂಸ್ಥೆಯು ನೆಕ್ಸಸ್ ಸೆಂಟರ್ ಸಿಟಿ ಸಹಯೋಗದಲ್ಲಿ ಭಾನುವಾರ ಇಲ್ಲಿನ ನೆಕ್ಸಸ್ ಸೆಂಟರ್ ಸಿಟಿ ವತಿಯಿಂದ 5 ಕಿಲೋಮೀಟರ್ ಮ್ಯಾರಥಾನ್ಗೆ DCP S Janhvi, doctor BS Ajay Kumar ಚಾಲನೆ ನೀಡಿದರು. 5 ಕಿಲೋಮೀಟರ್ ಮ್ಯಾರಥಾನ್ ಹೊರತುಪಡಿಸಿ 5 ತಿಂಗಳ ಉದ್ದಕ್ಕೂ ಮಹಿಳೆಯರಿಗೆ ಉಚಿತ ಆರೋಗ್ಯ ಶಿಬಿರಗಳನ್ನು ಒಳಗೊಂಡಂತೆ ವಿವಿಧ ಆರೋಗ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಈ ತಿಂಗಳ ಪೂರ್ತಿ ಉಚಿತ ನೋಂದಣಿ ಮತ್ತು ಸಮಾಲೋಚನೆ ಇರಲಿದ್ದು, ಮ್ಯಾಮೋಗ್ರಫಿ, ಅಲ್ಟ್ರಾಸೌಂಡ್, ಪ್ಯಾಪ್ಸ್ಮಿಯರ್ ಮತ್ತು ರಕ್ತ ಪರೀಕ್ಷೆಗಳ ಮೇಲೆ 50%ರಷ್ಟು ರಿಯಾಯಿತಿ ಇರುತ್ತದೆ. 5 ಕಿಲೋಮೀಟರ್ ಮ್ಯಾರಥಾನ್ನಲ್ಲಿ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳ 700ಕ್ಕೂ ಹೆಚ್ಚು ಜನರು ಭಾಗವಹಿಸಿದರು.
I'm very happy to be part of this event where we are celebrating the essence of being a woman. So I'm very glad that we are so many in huge numbers, all women ready to be actively participating in this run. I wish you all the best and I'm very glad to be here. Thank you so much.
ನಾನು I saw all the women youngsters dancing this morning. Great performance by the dancers. I just want to say one thing. It is time, in our country, we see women's rights. Women are 48 to 50% of the population, but they are not represented. ಎಲ್ಲರಿಗೂ ರೆಪ್ರೆಸೆಂಟ್ ಮಾಡಿಲ್ಲ. ಡಾಕ್ಟರ್ ವಿನಯ್ ಕನ್ನಡದಲ್ಲಿ ಭಾಳ ಚೆನ್ನಾಗಿ ಮಾತಾಡಿದ್ರು. ನಾವೆಲ್ಲದಕ್ಕೂ ಮಾತೃದೇವೋಭವ ಅಂತೀವಿ, ತಾಯಿ ಅಂತೀವಿ, ಭೂಮಿ ತಾಯಿ ಅಂತೀವಿ. ಆದರೆ ಹೆಂಗಸರಿಗೆ ಅದೇ ಈಕ್ವಲ್ ರೈಟ್ಸ್ ಕೊಡಲ್ಲ. ನೀವು ಪೊಲಿಟಿಕ್ಸಲ್ಲಿ ನೋಡ್ಬೋದು, ಎಲ್ಲೇ ನೋಡ್ಬೋದು, ಅವ್ರಿಗೆ ಈಕ್ವಲ್ ರೆಪ್ರೆಸೆಂಟೇಷನ್ ಇಲ್ಲ. ಇವಾಗಲೂ ಸಹ ಪಾರ್ಲಿಮೆಂಟ್ನಲ್ಲಿ we don't have equal, women don't have reservations also. So it is time it is all responsibility rest with women only. ನೀವೇ ಇದನ್ನು you to take to your hands and achieve it ಅಂತ ಹೇಳಿ, the message I want to say is women are good, even better than the men lot of times. If it comes to corruption, they say women are more transparent than men, women are more capable than men. ಆದರೆ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಡ್ತಾ ಇಲ್ಲ. ಯಾಕೆಂದರೆ men's society, this is men's dominated society.